ಸರ್, ಈಗ ನೀವು ಹೇಳಿದ್ದೀರಲ್ವಾ, ಎಲ್ಲ ಸರಿ ಸಮಾನತೆಯಿಂದ ಎಲ್ಲರಿಗೂ ಎಲ್ಲರಿಗೂ ಲೋಕ ಕಲ್ಯಾಣಕ್ಕೋಸ್ಕರ ದೇವಸ್ಥಾನ ಕಟ್ಟಿದ್ದೀವಿ, ಮತ್ತು ಇಲ್ಲಿ ಎಲ್ಲರೂ ಒಂದೇ ಸರಿ ಸಮಾನತೆಯಿಂದ ನೋಡ್ತೀವಿ, ಮತ್ತು ಜಾತಿ ಭೇದ ಇಲ್ದಿರ ಈ ದೇವಸ್ಥಾನನ ಎಲ್ಲ ಜಾತಿಯವ್ರಿಗೂ ಸಮರ್ಪವಾಗಿ ಅರ್ಪಿಸೋ ರೀತಿಯಲ್ಲಿ ದೇವಸ್ಥಾನನ ನಿರ್ಮಿಸಿದ್ದೀವಿ ಅಂತ. ಇದರಲ್ಲಿ ನಂದು ಒಂದು ಪ್ರಶ್ನೆ, ನೀವು ಕಾರ್ತಿಕ್ ಸೋಮವಾರದಲ್ಲಿ ಮತ್ತು ಶಿವರಾತ್ರಿ ಹಬ್ಬದಲ್ಲಿ ನಿಮ್ಮ ದೇವಸ್ಥಾನಕ್ಕೆ ಎಷ್ಟು ಎಷ್ಟು ಸಾವಿರ ಜನ ಭಕ್ತಾದಿಗಳು ಆಗಮಿಸ್ತಾರೆ ಸರ್?
ಇಲ್ಲಿ ನಾವು ಲೋಕ ಕಲ್ಯಾಣಾರ್ಥವಾಗಿ ಮಾಡಿರುವಂಥ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ನಮ್ಮ ತಂದೆ ತಾಯಿಯಾದಂಥ ಚಿಕ್ಕಪಾಪಣ್ಣನವರ ಅಯ್ಯಪ್ಪ ಮತ್ತು ನಮ್ಮ ತಾಯಿಯವರ ಅಂತಾದ ಮುನಿಯಮ್ಮ ಅವರ ಒಂದು ಜ್ಞಾಪಕಾರ್ಥವಾಗಿ ಕೊಡುಗೆಯಾಗಿ ಈ ಒಂದು ಜಾಗ ಅವ್ರದ್ದಾಗಿರುತ್ತೆ. ಆ ಜಾಗದಲ್ಲಿ ಕಟ್ಟಿರುವಂಥ ಈ ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿರೋದ್ರಿಂದ ಕಾರ್ತಿಕ್ ಮಾಸದಲ್ಲಿ ಸುಮಾರು ಒಂದು ಏನಿಲ್ಲ ಅಂದ್ರೂ ಒಂದು 8,000 ರಿಂದ 10,000 ಜನ ಸಮೂಹ ಸೇರುತ್ತೆ. ಮತ್ತು ಇದೇ ಶಿವರಾತ್ರಿ ಹಬ್ಬದಲ್ಲಿ ಬಂದ್ಬಿಟ್ಟು 15,000 ರಿಂದ 20,000 ಜನ ಸಮೂಹ ಸೇರ್ತಾರೆ. ಮತ್ತು ಇದರಲ್ಲಿ ಬೆಳೆ ಒಂದು 2-3 ದಿನ ಕಂಟಿನ್ಯೂಸ್ ಆಗಿ ದಿನ ಕಂಟಿನ್ಯೂಸ್ ಆಗಿ ಅನ್ನದಾಸೋಹ ನಡೀತಾ ಇರುತ್ತೆ. ಎಲ್ಲ ಭಕ್ತಾದಿಗಳ ಸಹಾಯದಿಂದನೇ ಅನ್ನದಾಸೋಹ ನಡೆಯುತ್ತೆ. ಮತ್ತು ಇದರಲ್ಲಿ ಯಾವುದೇ ಒಂದು ಜಾತಿ ಭೇದ ಇಲ್ದಿರ ಎಲ್ಲ ಒಂದು ಹಿಂದೂ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಕ್ರೈಸ್ತರು ಇರ್ಬೋದು, ಎಲ್ಲ ಸಮೂಹವನ್ನು ಸೇರಿ ಅನ್ಯೋನ್ಯತೆಯಿಂದ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಯಾವುದೇ ಥರ ಒಂದು ಭೇದ ಭಾವ ಇಲ್ಲ, ಯಾವುದೇ ಒಂದು ಜಾತಿ ಧರ್ಮ ಇಲ್ಲ, ಯಾವುದೇ ಬಡವ ಶ್ರೀಮಂತಿಕೆ ಅನ್ನೋದಿರಲ್ಲ. ಎಲ್ಲ ನಮಗೆ ತುಂಬ ಸಂತೋಷವಾಗಿ ಬಂದು ಭಕ್ತಾದಿಗಳು ಸಹ ನಮ್ಮ ದೇವಸ್ಥಾನ ನಿಂತ್ಕೊಂಡು ಮಾಡ್ತಾರೋ ನಮಗೆ ತುಂಬ ಸಂತೋಷ. ಎಲ್ಲರಿಗೂ ಆ ಶಿವನ ಕೃಪೆ ಎಲ್ಲರ ಮೇಲೇನೂ ಅನುಗ್ರಹಿಸಲಿ ಅಂತ ಆ ದೇವರಲ್ಲಿ ಕೇಳ್ಕೊಂತೀವಿ. ಸಮಸ್ತ ಜನತೆಗೆ ನಮಸ್ಕಾರ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ದೊಡ್ಡತೊಗುರು. ನಮಗೆ ಇಲ್ಲಿ ಈ ದೇವಸ್ಥಾನ ವಿಶೇಷ ಏನಂದರೆ, ಇದನ್ನು ಬಂದ್ಬಿಟ್ಟು ಶಾಂತಮುನೇಶ್ವರ ಸಮೇತ ಶಿವಪಂಚಾಯತನ ದೇವಸ್ಥಾನ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ದೊಡ್ಡತೊಗುರು ಗ್ರಾಮ, ಗಡ್ದಾಸ್ಪುರ ಮುಖ್ಯ ರಸ್ತೆ, ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1 ಇರುವಂಥ ಒಂದು ದೇವಸ್ಥಾನ. ಈ ದೇವಸ್ಥಾನದ ವಿಶೇಷ ಏನಂತ ಹೇಳಿದ್ರೆ, ಇಲ್ಲಿ ಮೊದಲು ಬಂದ್ಬಿಟ್ಟು ಮುನೇಶ್ವರ, ಶಾಂತಮುನೇಶ್ವರ ಇತ್ತು. ತಲತಲಾಂತರದಿಂದ ನಮ್ಮ ಪಿತೃಗಳಿಂದ ಬಂದಿರೋಂಥ ಒಂದು ದೇವಸ್ಥಾನ. ಈ ದೇವಸ್ಥಾನ ಮತ್ತೆ 2005ರಲ್ಲಿ ಪುನರ್ ಪ್ರತಿಷ್ಠಾಪನೆ ಆಯಿತು. ನಂತರ 2018ರಲ್ಲಿ ಶಾಂತಮುನೇಶ್ವರ ಸಮೇತ ಶಿವಪಂಚಾಯತನ ದೇವಸ್ಥಾನ. ಅಂದರೆ ಶಿವಪಂಚಾಯತನ ಅಂತಂದರೆ ಒಂದೇ ಗರ್ಭಗುಡಿನಲ್ಲಿ 5 ದೇವರುಗಳು ಬರುವಂಥದ್ದು, ತುಂಬ ವಿಶೇಷ ಇರುವಂಥದ್ದು. ಒಂದು ಮೊದಲನೇದಾಗಿ ಗಣಪತಿ, ದುರ್ಗಾದೇವಿ, ವಿಷ್ಣು, ಸೂರ್ಯ ದೇವರು, ಮತ್ತು ಸೆಂಟ್ರಲ್ಲಿ ಬಂದ್ಬಿಟ್ಟು ದಾರಿದ್ರ್ಯ ದಹನ ಶಿವ ಅಂತ. ಮತ್ತು ಇದು ದಾರಿದ್ರ್ಯ ದಹನ ಶಿವ ಅಂತ ಹೇಳಿ ಅಂದರೆ ಇಲ್ಲಿ ಬಂದ್ಬಿಟ್ಟು ದಾರಿದ್ರ್ಯ ದಹನೇಶ್ವರ ಚಕ್ರ ಇರುವಂಥ ಒಂದು ವಿಶೇಷ. ನಮ್ಮ ಇಡೀ ನಮ್ಮ ಭಾರತ ದೇಶದಲ್ಲೇ ಇರುವಂಥ ಒಂದು ಎರಡನೇ ಜಾಗದಲ್ಲಿ ವಿಶೇಷ ಅಂತ ಹೇಳ್ಬೋದು. ಒಂದು ಬಂದ್ಬಿಟ್ಟು ತಿರುಚರೈಯಲ್ಲಿ, ತಮಿಳುನಾಡಿನ ತಿರುಚರೈಯಲ್ಲಿ ಇರುವಂಥದ್ದು. ಇದು ಬಂದ್ಬಿಟ್ಟು ಕಶ್ಯಪ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿರುವಂಥ ಒಂದು ದಾರಿದ್ರ್ಯ ದಹನ ಚಕ್ರ. ಇದು ಎರಡು ಇಲ್ಲಿ ಬಂದ್ಬಿಟ್ಟು ಎರಡನೇದು ಬಂದ್ಬಿಟ್ಟು ಇಲ್ಲಿ ಆಗಿರುತ್ತೆ. ಲೋಕ ಕಲ್ಯಾಣಾರ್ಥವಾಗಿ ಎಲ್ಲ ಒಂದು ಕರ್ನಾಟಕ ಜನ ಇರ್ಬೋದು, ಎಲ್ಲನೂ ಅಲ್ಲಿ ಎಲ್ಲ ತಮಿಳುನಾಡಿಗೆ ಹೋಗಿ ನಾವು ಅಲ್ಲಿ ದೇವರ ದರ್ಶನ ಜೊತೆಗೆ ಚಕ್ರ ಪ್ರತಿ ದರ್ಶನ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ನಾವು ಇಲ್ಲಿ ಒಂದು ಪ್ರತಿಷ್ಠಾಪನೆ ಮಾಡಿರ್ತೀವಿ. ಲೋಕ ಕಲ್ಯಾಣಾರ್ಥವಾಗಿ ಮಾಡಿರೋದು. ಇದರಲ್ಲಿ ಯಾವುದೇ ಒಂದು ಸ್ವಾರ್ಥ ಆಗಲಿ, ಒಂದು ನಮ್ಮ ಸ್ವಾಯತ್ತಿತನದಾಗಲಿ ಲೋಕ ಕಲ್ಯಾಣಾರ್ಥವಾಗಿ ಮಾಡಿರೋಂಥದ್ದು. ಇಲ್ಲಿ ತುಂಬ ವಿಶೇಷವಾಗಿರುವಂಥದ್ದು. ಇಲ್ಲಿ ಈ ವಿಶೇಷತೆ ಏನಂತ ಹೇಳಿದ್ರೆ, ಒಂದು 10 ವಾರ ಅಭಿಷೇಕ, 10 ವಾರ ಅರ್ಚನೆ ಮಾಡಿಸಿ 11ನೇ ವಾರ ಹಾಲಲ್ಲಿ ಅಭಿಷೇಕ ಮಾಡಿಸೋ ಮುಕ್ತಿ ರುದ್ರಾಭಿಷೇಕ ಮಾಡೋದಕ್ಕೆ ಅವರು ಕಷ್ಟಗಳು ಯಾವುದೋ ಒಂದು ರೀತಿಯಲ್ಲಿ ಪರಿಹಾರ ಆಗಿರುತ್ತೆ ಅನ್ನೋದು ಒಂದು ನಂಬಿಕೆ, ಜನಗಳು ಒಂದು ಭಕ್ತಾದಿಗಳ ನಂಬಿಕೆ. ಇಲ್ಲಿ ಸುಮಾರು ಜನ ಭಕ್ತಾದಿಗಳು ತಮ್ಮ ಪ್ರೀತಿಯಿಂದ ವಿಶ್ವಾಸದಿಂದ ನಮ್ಮದು ದೇವಸ್ಥಾನ ಅಂತ ಬರ್ತಾರೆ. ಇಲ್ಲಿ ಬಂದ್ಬಿಟ್ಟು ಯಾವುದೇ ಥರ ಒಂದು ಕಮರ್ಷಿಯಲ್ ಇರಲ್ಲ, ಯಾವುದೇ ಥರ ಜಾತಿ ಭೇದ ಇರಲ್ಲ. ಮತ್ತೆ ಇಲ್ಲಿ ಯಾವುದೇ ಒಂದು ವಿಶೇಷ ಪೂಜೆಗಳು ಇಲ್ಲಿ ಬಂದರು ಇಲ್ಲ ದೊಡ್ಡವ್ರು ಬಂದರು ಚಿಕ್ಕವ್ರು ಬಂದರು ಇಲ್ಲ, ಎಲ್ಲರಿಗೂ ಒಂದೇ ಥರ ಪೂಜೆ ಇರುತ್ತೆ, ಎಲ್ಲರಿಗೂ ಒಂದೇ ಥರ ಅರ್ಚನೆ ಇರುತ್ತೆ, ಎಲ್ಲರಿಗೂ ಒಂದೇ ಥರ ತೀರ್ಥ ಪ್ರಸಾದ ಇರುತ್ತೆ. ಮತ್ತೆ ಇಲ್ಲಿ ವಿಶೇಷಗಳೇನಂತ ಹೇಳಿದ್ರೆ, ಇಲ್ಲಿ ಬಂದ್ಬಿಟ್ಟು ಕಾರ್ತಿಕ್ ಸೋಮವಾರ ಮತ್ತೆ ಬಂದ್ಬಿಟ್ಟು ಶಿವರಾತ್ರಿನಲ್ಲಿ ಸುಮಾರು ಸಾವಿರಾರು ಜನ ಭಕ್ತಾದಿಗಳು ಸೇರುವಂಥ ಒಂದು ಸಮೂಹ ಸೇರುತ್ತೆ. ಇಲ್ಲಿ ಮತ್ತೆ ವಿಶೇಷ ಏನಂದ್ರೆ, ಪ್ರತಿ ಸೋಮವಾರ ವಿಶೇಷ ಪೂಜೆ ಪ್ರಸಾದ ವಿನಿಯೋಗಗಳಿರುತ್ತೆ. ತಿಂಗಳಲ್ಲಿ 2 ಪ್ರದೋಷ ಪೂಜೆಗಳಿರುತ್ತೆ. ಮತ್ತೆ ಅಮಾವಾಸ್ಯೆ ಪೂಜೆ, ದುರ್ಗಾದೇವಿಗೆ ಅಮಾವಾಸ್ಯೆ ಪೂಜೆ ಇರುತ್ತೆ. ಮತ್ತೆ ಪ್ರತಿ ಪೌರ್ಣಮಿಗೆ ಸತ್ಯನಾರಾಯಣ ಸ್ವಾಮಿ ವ್ರತ ಇರುತ್ತೆ. ಈ ಥರ ವಿಶೇಷಗಳು ನಡ್ಕೊಂಡು ಹೋಗ್ತಾ ಇರುತ್ತೆ. ಎಲ್ಲ ಭಕ್ತಾದಿಗಳು ತನು ಮನ ಧನದಿಂದ ಇದು ನಮ್ಮ ದೇವಸ್ಥಾನ ಅಂತ ಯಾವುದೇ ಒಂದು ಭೇದ ಭಾವ ಇಲ್ದಿರ ಬಂದು ಅವರೇ ಮುಂದೆ ನಿಂತ್ಕೊಂಡು ಅವರು ಸ್ವಯಂವಾಗಿ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಯಾರೇ ಬಂದು ಸ್ವಯಂ ಸೇವೆ ಮಾಡ್ಬೋದು. ಇದರಲ್ಲಿ ಯಾವುದೇ ಥರ ಅಭ್ಯಂತರಗಳಿರಲ್ಲ. ಎಲ್ಲರಿಗೂ ಒಂದೇ ಪೂಜೆ ಇರುತ್ತೆ, ಎಲ್ಲರಿಗೂ ಒಂದೇ ಗೌರವ ಇರುತ್ತೆ. ಎಲ್ಲರೂ ದಯವಿಟ್ಟು ಬಂದು ಈ ದೇವ್ರ ದರ್ಶನ ಮಾಡಿ ದೇವ್ರ ಕೃಪೆಗೆ ಪಾತ್ರ ಆಗಬೇಕಾಗಿ ಕೋರ್ಕೊಂತೀವಿ. ಇಲ್ಲಿ ಬಂದ್ಬಿಟ್ಟು ಮೂಲ ದೇವರುಗಳು ಬಂದ್ಬಿಟ್ಟು ಮುನೇಶ್ವರ, ಪುರಾತನ ಅಂದ್ರೆ ಪುರಾತನ ದೇವರುಗಳು ಮುನೇಶ್ವರ ಪಿಳ್ಳೆಕಮ್ಮ ಇದ್ದಂಥದ್ದು. ಈಗ ಬಂದ್ಬಿಟ್ಟು ಶಿವ ಪಂಚಾಯತನ 8 ವರ್ಷದಿಂದ ಶಿವ ಪಂಚಾಯತನ ದೇವಸ್ಥಾನ ಆಗಿರುತ್ತೆ. ತುಂಬ ವಿಶೇಷವಾಗಿರುತ್ತೆ. ಪ್ರತಿ ಒಂದು ಯಾವುದು ವಿಶೇಷ ವಾರ್ಷಿಕೋತ್ಸವಕ್ಕೆ ಶಿವರಾತ್ರಿನಲ್ಲಿ ವಾರ್ಷಿಕೋತ್ಸವವನ್ನು ಮಾಡ್ತೀವಿ. ಇಲ್ಲಿ ಒಂದು ಬಂದ್ಬಿಟ್ಟು ಎಲ್ಲ ದೇವರುಗಳಿಗೂ ಶಾಂತಿ ಹೋಮಗಳಿರುತ್ತೆ, ಮೃತ್ಯುಂಜಯ ಹೋಮಗಳಿರುತ್ತೆ, ಮತ್ತೆ ಎಲ್ಲ ಗ್ರಾಮ ದೇವತೆಗಳಿಗೂ ಸೇರಿ ಹೋಮಗಳು ನಡೀತಾ ಇರುತ್ತೆ. ತುಂಬ ವಿಶೇಷವಾಗಿರುತ್ತೆ. ಎಲ್ಲ ಭಕ್ತಾದಿಗಳು ಒಮ್ಮೆ ಭೇಟಿ ನೀಡಿ ದೇವರ ಕೃಪೆಗೆ ಪಾತ್ರ ಆಗ್ಬೋದು. ನಮಸ್ಕಾರ.
ಇಲ್ಲಿ ಕಾರ್ತಿಕ ಸೋಮವಾರ ವಿಶೇಷಗಳೇನಂತ ಹೇಳಿದ್ರೆ, ಪ್ರತಿ ಸೋಮವಾರ ಬಂದ್ಬಿಟ್ಟು ವಿಶೇಷ ಪೂಜೆಗಳಿರ್ತವೆ, ಮತ್ತೆ ಪ್ರಸಾದ ಇರುತ್ತೆ. ಮತ್ತೆ ಕೊನೆ ಕಾರ್ತಿಕ ಸೋಮವಾರದಲ್ಲಿ
Side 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 side.
ಮೂವ್ ಮಾಡಿ, ಮೂವ್ ಮಾಡಿ, ಮೂವ್ ಮಾಡಿ, ಹೋಗಿ ಬೇಗ.
2 ಲಕ್ಷ ಒಳಗಡೆ ಬೇಕು ಅಂದರೆ ಹೇಳು.